बात करना, सीधा आना, सीधा चलना, उल्टा पलटा आदमी को माँ को चौदह पीछे से तार बात करते हैं आप।
या तो आप कुछ क्या बोले?
बात करना, बात करना।
ಸರಿ, ತೆಗೀರಿ, ಪರವಾಗಿಲ್ಲ, ಏನು ತೆಗೀರಿ. This man, ಇವರು ಒಬ್ಬ ಸ್ವಿಗ್ಗಿ ಡ್ರೈವರ್ನ ಹೊಡಿಯೋದು ನಾನು ನೋಡಿದೆ, ಕಣ್ಣಾರ ನೋಡಿದೆ. There's another video of him hitting a Swiggy driver. ಎಲ್ಲ ರೆಕಾರ್ಡ್ ಆಗಿದೆ. ಓಕೆ, ನೋಡಿ, ಇವರು, ಇದು ಇವ್ರ ಗಾಡಿ ನಂಬರು ನೋಡಿ, ಇವರೇ ನೋಡಿ. ಎಲ್ಲ ಟ್ವಿಟ್ಟರಲ್ಲೆಲ್ಲ ಹಾಕ್ತೀನಿ, ಹಾಕಿ, ಪರವಾಗಿಲ್ಲ. ಅವರು ಬಿದ್ದಕ್ ನೋಡ್, ಅವರು ಯಾರನ್ನೂ ಹೊಡೆದ್ರು ಸ್ವಿಗ್ಗಿ ಡ್ರೈವರ್ ಅವ್ರನ್ನ. ಸ್ವಿಗ್ಗಿ ಡ್ರೈವರ್ ಹೊಡೆದ್ಬಿಟ್ರು ಅವ್ರು. He was about to fall down, okay. ಅವ್ರು ಕಂಟ್ರೋಲ್ ಮಾಡ್ಕೊಂಡಿದ್ರು, ಓಕೆ, ಎಲ್ಲ ಒಳ್ಳೇದಾಯ್ತು. ಬಟ್ ಇವಾಗ ಬಿದ್ದಕ್ ನೋಡ್, ಹೊಡಿತಾ ಇದಾರೆ ಜೋರಾಗಿ. ಬಿಡಿ.
ನಾನು ಸತ್ತೋಗಿದ್ ನಾನು ಒಬ್ಬ.
ಸರಿ, ಅವ್ರ ತಪ್ಪು ಇದು, ಅವ್ರು ಸಾರಿ ಹೇಳ್ತಾರೆ, ಓಕೆ. ಹಂಗೆ ಹೊಡ್ಬಿಟ್ಟು ಹೋಗಿದ್ರೆ
ಮಾತಾಡ್ತೀರಾ, ಬರೀ ಇವ್ರ ಹತ್ರ ಮಾತಾಡ್ತಾ ಇದೀಯಾ?
ಅವನು ಎಲ್ಲೇ ಇದೆ.
ಮತ್ತೆ ಅವನಿಲ್ಲ ಅಂದ್ರೆ ನೀನು ಹೋಗು. ಅವ್ರನ್ನ
ನಾನು ಹೋಗಿ ನೋಡ್ತೇನೆ, ನಮ್ ಗಾಡಿ ಫೋಟೋ ತಗೊಂಡ್ರೆ ನಾವೇನ್ ಮಾಡೋದು?
ಟ್ವಿಟರ್ ಅಲ್ಲಿ ಹಾಕ್ಬಿಟ್ರೆ ಏನಾಗ್ಬಿಡುತ್ತೆ?
ನೀನು ಹೋಗ್ಬೇಡಿ, ಇರು.
ಸರಿ ಸರಿ ಸರಿ, ಬಿಡಿ, ಹೋಗಿ.